ಎಲ್ಲರ ಜೊತೆಯಲ್ಲಿಯೂ ಇರು, ಎಲ್ಲರೊಂದಿಗೂ ನಗುತ್ತಿರು. ಅಷ್ಟು ಬಿಟ್ಟರೆ ಎಲ್ಲರೂ ನಮ್ಮವರೆಂದು ಬೀಗಬೇಡ. ನಟನೆಯಿಂದ ಕೂಡಿದ ಮನುಷ್ಯನ ಪ್ರೇಮ ವಿಷಕ್ಕಿಂತ ಅಪಾಯಕಾರಿ ಎಂಬುದನ್ನು ಮರೆಯಬೇಡ. ಎಲ್ಲರನ್ನೂ ಪ್ರೀತಿಸಿ, ಕೆಲವರನ್ನು ಮಾತ್ರ ನಂಬಿ. ಈ ಪ್ರಪಂಚದಲ್ಲಿ ಎಲ್ಲವೂ ಸತ್ಯ, ಆದರೆ ಎಲ್ಲರೂ ಸತ್ಯವಂತರಲ್ಲ. ಜೀವನದಲ್ಲಿ ಗುರಿ ಇರಬೇಕು, ಆದರೆ ಇನ್ನೊಬ್ಬರ ಮೇಲೆ ಉರಿ ಇರಬಾರದು. ಹಾಗೂ ಪ್ರತಿಯೊಬ್ಬರಿಗೂ ಗೌರವ ಕೊಡಬೇಕು. ಎಲ್ಲಿ ನಿಮಗೆ ಗೌರವ ಸಿಗುವುದು ಅಲ್ಲಿ ನೀವಿರಬೇಕು. ನಿಮ್ಮ ಜೀವನದಲ್ಲಿ ಎಷ್ಟು ಜನ ನಿಮ್ಮೊಂದಿಗೆ ಇರುವರು ಎಂಬುದು ಮುಖ್ಯವಲ್ಲ, ಬದಲಾಗಿ ಎಷ್ಟು ಜನ ನಿಮ್ಮ ಕಷ್ಟಗಳಿಗೆ ಸ್ಪಂದಿಸುವರು ಎಂಬುದರ ಮೇಲೆ ನಿಲ್ಲುವುದು ಅವರಲ್ಲಿ ಯಾರು ನಿಮ್ಮವರು ಎಂದು. ನಿಮ್ಮ ಜೀವನದಲ್ಲಿ ನೀವು ಹೇಗೆ ಮುಂದುವರಿಯಬೇಕೆಂದರೆ ನೀರಿನ ರೀತಿಯಲ್ಲಿ ಹರಿಯುತ್ತಲೇ ಇರಬೇಕು. ಆಗ ಏನೇ ಕಸಕಡ್ಡಿಗಳು ನಿಮ್ಮೆದುರು ಇದ್ದರೂ ಅದನ್ನು ಸರಿದು ಮುಂದೆ ಹೋಗುವ ಸಾಮರ್ಥ್ಯ ನಿಮಗಿರುವುದು. ಜೀವನದಲ್ಲಿ ನೀನು ಯಾರನ್ನಾದರೂ ನಂಬುವ ಮೊದಲು ಸಾವಿರ ಬಾರಿ ಯೋಚಿಸು. ಎಲ್ಲ ಮುಗಿದ ನಂತರ ನೀನೆಷ್ಟೇ ಬಾರಿ ಯೋಚಿಸಿದರೂ ಏನೂ ಪ್ರಯೋಜನ ಬಾರದು. ಬದಲಾಗಿ ನೀನು ಸುರಿಸೋ ಕಣ್ಣೀರೇ ನಿನಗೆ ಉತ್ತರ ನೀಡುವುದು, ಎಲ್ಲಿ ನೀನು ಎಡವಿದೆ ಎಂದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.